ಎರಡು ಸೊಪ್ಪು ನಾಲ್ಕು ಎರಡಕರೆ ಮೂರು ಗುಂಟೆ ಕೆ ಡಿ ಬಿ ಅಕ್ವಿಜಿಯೇಷನ್ ಆಗಿದೆ ನನಗೆ ಪರಿಹಾರ ಬಂದಿದೆ ಇವಾಗ ನನ್ನ ಪರಿಹಾರ ಎಷ್ಟು ಬಂದಿದೆ ಅಂದರೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಬಂದಿದೆ ಎರಡು ಎಕರೆ ಮೂರು ಗುಂಟೆ ಜಮೀನು ನಮ್ಮದು ನಂದು ಏನಿದೆ ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ ತೊಂಬತ್ತೈದು ಲಕ್ಷ ಏನು ಮಾಡಿದಾರಾ ಅದು ನೂರು ರೂಪಾಯಿ ಕಮ್ಮಿ ಆಗಿಲ್ಲ ಎಷ್ಟು ಗೌರ್ಮೆಂಟ್ ಫಿಕ್ಸ್ ಮಾಡಿದ್ದಾರಾ ಅಷ್ಟು ಬಂದಿದೆ ನಮಗೆ ಅದರಲ್ಲಿ ನಾವು ಯಾರಿಗೂ ಕಮಿಷನ್ ಕೊಟ್ಟಿಲ್ಲ ಯಾರಿಗೂ ಏನು ಕೊಟ್ಟಿಲ್ಲ ನಾವೇನು ನಮ್ದು ಏನು ಫಿಕ್ಸ್ ಮಾಡಿದ್ರು ಅಷ್ಟು ನಮ್ಗೆ ಕ್ಲಿಯರ್ ಆಗಿ ಬಂದಿದೆ ಇಲ್ಲಿ ಬೇರೆ ಎಲ್ಲ ರಾಜಕೀಯವಾಗಿ ಬೇರೆ ನಾಯಕರೆಲ್ಲ ಕಮಿಷನ್ ಕೊಟ್ಟಿದ್ದಾರೆ ಐದು ಲಕ್ಷ ಅದು ಇದು ಅಂತ ಹೇಳಿದ ಅದೆಲ್ಲ ಸುಳ್ಳು ಕೆ ಎ ಡಿ ಬಿ ಮೇಡಮ್ ಅವರಿಗೆ ಹರಿಸಿಂಪ ಅವರಿಗೆ ಐದು ಲಕ್ಷ ಪರ್ಸೆಂಟೇಜ್ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದಾರೆ ಅದೆಲ್ಲ ಸುಳ್ಳು ಅದೇನು ನಾವೇನು ಕೊಟ್ಟಿಲ್ಲ ಒಂದು ರೂಪಾಯಿ ಕೊಟ್ಟಿಲ್ಲ ನಾನು ಹೇಳಿದೆಯೋ ನಮ್ದು ಕ್ಲಿಯರ್ ಆಗಿ ನಮ್ಮ ಅಮೌಂಟ್ ಬಂದಿದೆ ನಮಗೆ ಬೇರೆ ಎಲ್ಲ ಸುಳ್ಳು ಮಾತುಗಳು ಹೇಳ್ತಾ ಇದ್ರು ಇನ್ನು ಎರಡು ಸಾವಿರದ ಹತ್ತರಲ್ಲಿ ಮಸ್ತೇನಲ್ಲಿ ಒಂದು ಎಕರೆಗೆ ಒಂದು ಇಪ್ಪತ್ತು ಲಕ್ಷ ಕಮ್ಮಿ ಇದು ಕೊಡ್ತಾ ಇದ್ರು ಏನು ಬೂ ಪರಿಹಾರ ಕೊಡ್ತಾ ಇದ್ರು ಅದರಲ್ಲಿ ಬಂದು ಆರು ಲಕ್ಷ ಏಳು ಲಕ್ಷ ಆಲ್ರೆಡಿ ಕಮಿಷನ್ ಕೊಟ್ಟಿದ್ದಾರೆ ಅಲ್ಲಿ ಆವಾಗ ಶಾಸಕರಾಗಿದ್ದಿತ್ತು ಜೆ ಕೆ ಕೃಷ್ಣ ರೆಡ್ಡಿ ಅವರು ಅವ್ರಿಗೆ ಆ ಲೆಕ್ಕದಲ್ಲಿ ಆ ಲೆಕ್ಕ ತಗೊಂಡ್ರೆ ಅವ್ರಿಗೆ ಹೋಗಿರ್ಬೋದು ಪರ್ಸೆಂಟೇಜು ಎಷ್ಟು ತಗೊಂಡಿದ್ದಾರೆ ಆವಾಗ ಕೇಳ್ಬೋದಾಗಿತ್ತಲ್ಲ ರೈತರಿಗೆಲ್ಲ ನೀವು ಯಾಕೆ ಇಷ್ಟೆಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀರಾ ಅಂತ ಹೇಳಿ ರೈತರು ರೈತರನ್ನ ಕರೆದು ಆವಾಗ కేదిత నా యారి ఏమో వంద రూపాయి నాకు కమిషన్ పట్టి సార్ కరెక్ట్ నమ్మేనం బందే శకరు మేము ముప్పై ఏడు సర్వే నమ్మక ఎరడు ఎకరేకరే తొంభై ఐదు లక్షలు మాకు ఏం పర్వాలూ గవర్నమెంట్ ఏం బర్వ తొంభై లక్షలకి ఏమి రకంగా ఇచ్చినారో ఆ రకంగా మాకు తొంభై లక్షలు మా అకౌంటు ఆ పక్క శాసకరు ఈ కడుపుతో రెండు వేల ఎకరాలు మా మినిస్టర్ చేసి ఏదో సన్న రైతులు యాభై వేలు జనము బతకాలని చెప్పి మా శాసకులు మా రైతులు ఇంకా బాగా బాధపడి మినిస్ట్రాలు రెండు వేల ఎకరాలు తెప్పించారు అది కడుపు పంట పండి శాసకుడు కృష్ణారెడ్డి ఇప్పుడు మాది కృష్ణారెడ్డి బాగా లేని బాధలు పెట్టాడు రైతులు మేము ఖాళీ రూపాయి కూడా పై వాళ్ళకి మేము ఇచ్చిండలా ఏదో మా ఖర్చుల యాభై పెట్టుకొని మేము పోయిందాము మా రిలీజ్ చేసుకుంటాం మా బొండ్డు ఏముందో ఆ ప్రకారము రూపాయి మాకు తొందర లేకుండా మాకు రిలీజ్ చేసుకొచ్చి మా మేము ఎత్తుకున్నాము దాన్ని దయబెట్టి ఏనాడు సంబంధమో మాకు లేదు దయవిట్టు ఆపోజిట్ వాళ్ళు లేనివంత మా శాసకు మీద దూర్లు కట్టి అవమానం చేయాలని మాకు చాలా పరివర్తన చేస్తాడో శాసకరు అది శాతం అయిన పని కాదు రైతులు భర్త అదే పని ఇవి లేనివన్నీ మా మీద దూర్లు కట్టి మా లేని అంతా అక్కడ లేనివన్నీ చేసి రైతులు చాలా బాధ పెడతా ఉన్నాడు మా యజమాను ఏమో ఇండస్ట్రీల్లో ఒక చింతామణి తాలూకులో చింపులు చేయాలని బాధపడి చాలా సర్ట్లు పడి మా చింతామణి డెవలప్మెంట్ చేయాలని చేస్తూ ఉంటే వాళ్ళు థర్డ్ బాక్స్గా ఆపోజిట్ వాళ్ళు ఏమో కొయి నీళ్ళు పెట్టి మాకు లేని బాధలు పెడతా ఉన్నారు సార్ రైతు పాయింట్ అయ్యా మాది ఒక ఇరవై లక్షలు ఆరు వేల తొంభై లక్షలు ముక్కోటి పది లక్షలు సనా బాధపడి చేరిన అదే యజమాన్లో ఎవరికే కానీ పది రూపాయలు లంచం వేయకూడదు అని పతే పతే జనాలు అంతా చెప్పినాడు రైతుకంతా పిలిచి పది రూపాయలు ఎవరికే లంచం వేయకుండా నేను పేమెంట్ చేపిస్తామని ఈ పొద్దు వాళ్ళు ఊరికే ఆపోజిట్ వాళ్ళు యజమాని చాలా ఉదాసీనంగా మాట్లాడుతూ ఉన్నారే కానీ దీంట్లో యజమాన్ ఏమీ పాత్ర లేదు యజమాన్ చాలా కష్టపడతా ఉండో ఈ డెవలప్మెంట్ సోలా వాళ్ళు వాళ్ళు చాలా బాధపడే వాళ్ళు చాలా ఆపోజిట్ వాళ్ళు చాలా అవి మాట్లాడే పబ్బితే కాదు అదే వాళ్ళు ఉంటారు పదేళ్ళకి వాళ్ళు ఏమైనా చేయాలని చూపించేది ఈ బుద్ధి డెవలప్ చేస్తా ఉంటే డెవలప్మెంట్కి వాళ్ళు సోలాక ఇంత దురుద్దేశం చేస్తూ ఉంటారు మాజీ గ్రామ సదస్య సదస్యస్ ಅಲ್ಲಿ ಸಲ್ಲಿಸಲಿದ್ದಾರೆ ನಾವು ಸುಮಾರು ಹತ್ತು ಹಿಂದೆ ಕನ್ಸಿಟ್ ಹಳ್ಳಿ ಗ್ರಾಮದಲ್ಲಿ ಸುಮಾರು ಆರುನೂರು ಎಕರೆ ನಮ್ಮ ಮಾಜಿ ಹನ್ನೊಂದರಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಆಗಿನ ಶಾಸಕರಾದಂಥ ನಮ್ಮ ಸುಧಾಕರಣ್ಣವರು ಅಲ್ಲಿ ರಿಸರ್ವ್ ಮಾಡಿದ್ರು ಏನೋ ಒಂದು ಆರುನೂರು ಎಕರೆ ಕನ್ಶೆಟ್ ಹಳ್ಳಿ ರಿಸರ್ವ್ ಮಾಡಿದ್ದೆ ಇಂಡಸ್ಟ್ ಎಲ್ಲ ರಿಸರ್ವ್ ಮಾಡಿದ್ರು ಅದೇ ಆ ಮತ್ತೆ ಬಂದತಕ್ಕಂಥ ಸೋತಾದ ಮೇಲೆ ಬಂದ ತಕ್ಕಂಥ ಅದರ ಬಗ್ಗೆ ಯಾರೂ ಗಮನ ಕೊಡಲಿಲ್ಲ ಹತ್ತು ವರ್ಷದಿಂದ ಯಾರೂ ಗಮನ ಕೊಡಲಿಲ್ಲ ಗಮನ ಯಾರೂ ಗಮನ ಕೊಡಲಿಲ್ಲ ಮತ್ತೆ ನಮ್ಮ ಸಾಯಿಬು ಇವರು ಬಂದ ಮೇಲೆ ನಮ್ಮ ಸಾಯಿಬುಡ್ ಬಂದ ಮೇಲೆ ಅದು ಡಿಫಾರೆಸ್ಟೇಷನ್ ಆಗಿದೆ ಅದು ಆಗಲ್ಲ ಅಂದ್ಬಿಟ್ಟು ಹೇಳಿದ್ರು ನಮ್ಮ ಮಕ್ಕಳೆಲ್ಲ ಸುಮಾರು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನಮ್ಮ ಕಾಪ್ತಿ ಗೇಟಲ್ಲ ನೋಡ್ಬೋದು ನಮ್ಮ ಬಚ್ಚರ್ಬಲ್ಲಿ ಗೇಟಲ್ಲಿ ನೋಡ್ಬೋದು ಹುಡುಗಮಲ ಇವರು ನೋಡ್ಬೋದು ಸುಮಾರು ಮೂರು ಬಸ್ ಬರುತ್ತೆ ಅವ್ರೂ ಕೈಗಾರಿಕೆ ಪ್ರದೇಶಕ್ಕೆ ನಮ್ಮ ಹುಡುಗರು ಎಲ್ಲ ಮಕ್ಕಳು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಮಕ್ಕಳು ಸುಮಾರು ಒಂದು ಇನ್ನೂರು ಜನ ಹುಡುಗರು ನಮ್ಮ ಹುಡುಗಮಲ ಕಾರ್ತಿ ಪಂಚಾಯತಿಯಿಂದ ನಮ್ಮ ಚಿತ್ತಾಮಣ್ಣಿಗೆ ಹೋಗ್ತಾರೆ ನಾವು ನಮ್ಮ ರೋಡಲ್ಲಿ ನೋಡಿದ್ವಿ ನಾವು ಸಹ ಸಾಹೇಬ್ ಹೇಳ್ತಾ ಇದ್ವಿ ಸಾಹೇಬ್ರೆ ನಮಗೆ ಯಾವುದೋ ಒಂದು ಇಂಡಸ್ಟ್ರಿ ಮಾಡಿಕೊಡಿ ಇಂಡಸ್ಟ್ರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ವಿ ದಯವಿಟ್ಟು ನಾವು ನಮ್ಗೆ ಒಂದು ಅನುಕೂಲ ಮಾಡಿಕೊಡಿ ನಮ್ಮ ಮಕ್ಕಳಿಗೆ ಹೋಗ್ತಾ ಇದ್ದಾರೆ ಯಾಕಂದ್ರೆ ಇವಾಗ ವ್ಯವಸಾಯ ಮಾಡೋಕ್ಕೆ ಯಾವ್ದ್ರಲ್ಲ ಲಾಸ್ ಆಗ್ತಾ ಇದೆ ಯಾವುದೇ ನಮಗೆ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ ನಮಗೆ ನೋಡ್ತಾ ಇದ್ದಾರೆ ಟಮಾಟ ಇವತ್ತು ಬೇರೆ ನಾಳೆಲ್ಲ ನಾಳೆ ಇರೋ ಬೇರೆ ಇರಲ್ಲ ಏನೋ ನಮ್ಮ ಮಕ್ಕಳನ್ನ ಚೆನ್ನಾಗಿದೆ ಅಂದ್ಬಿಟ್ಟು ನಾವೆಲ್ಲ ಸಾಹೇಬ್ ಕೇಳಿದ್ವಿ ಸಾಹೇಬ್ರಾಯ ತಪ್ಪನ ಮಾಡಿ ನಮ್ಮ ಗಮನ ಒಂದು ಒಂದಿನ ಅದನ್ನು ನೋಡಿದ್ರು ಏನೋ ನಾವು ಕೊಟ್ಟಿರಂತ ಲ್ಯಾಂಡಲ್ಲಿ ಯಾವುದೇ ಒಂದು ಫಸ್ಟ್ಗಳು ಬರತಕ್ಕಂಥ ಲ್ಯಾಂಡ್ಸ್ ನಾವು ಕೊಟ್ಟಿಲ್ಲ ಎಲ್ಲ ಬರ್ಬೋಡಿ ಮಾಡಿ ಕೊಟ್ಟಿರೋದು ನಮ್ಮ ಸರ್ಕಾರದಿಂದ ಮಂಜೂರಾಗಿರೋವು ಪಿ ನಂಬರ್ಗಳು ಇಂಥ ಭೂಮಿಗಳೇ ಯಾವ್ದು ಬರುವಂಥ ಭೂಮಿಗಳು ಯಾವ ಕೊಟ್ಟಿಲ್ಲ ಆದ್ದರಿಂದ ಯಾರೇ ಆಗಲಿ ನಾವು ತಕರಾರು ಮಾಡಿಲ್ಲ ಆಯ್ತಲ್ಲ ಇಂಥ ಭೂಮಿಗಳಲ್ಲ ನಾವು ಕೂಡ ನಾವು ಇದ್ದೀವಿ ನೀವು ದಯವಿಟ್ಟು ನಾವು ಇಲ್ಲಿ ಮಾಡಿಕೊಡ್ಬೇಕು ನಾವೇ ಹೋಗಿ ಯಾಕೆ ರಿಕ್ವೆಸ್ಟ್ ಮಾಡಿದಾಗ ಬಂತು ಕೆಡಿ ಬಂದು ತರಿಸಿ ಅಲ್ಲೆಲ್ಲ ನೋಡಿಸಿದ್ರು ನೋಡಿಸಿ ಸುಮಾರು ಮೊದಲನೇ ಕಂತಿಗೆ ಐನೂರು ಎಕರೆ ತಗೊಂಡ್ವಿ ಐನೂರು ಎಕರೆ ಪಾಸಾಯಿತು ಆ ಐನೂರು ಎಕರೆ ಇವಾಗ ಕಟ್ ಹೆಟ್ಟು ಹೇಳಿ ಬಡವರಲ್ಲಿ ಹೇಳಿ ನೀವು ನಾಲ್ಕು ಕಾಗದಿ ನೀವು ನಾಲ್ಕು ಪಾಸಾಗಿ ಆಗಿ ಪಾಸ್ ಆದ್ಮೇಲೆ ನಮ್ಮ ಬೆಲೆ ನೋಟಿಫಿಕೇಶನ್ ಬಂತು ಅದು ಸರ್ಕಾರಿ ಬೆಲೆ ಇರೋದು ಇಪ್ಪತ್ತು ಲಕ್ಷ ಆದರೆ ಅವರು ಇಲ್ಲಪ್ಪ ನಾಲ್ಕಂತ ಒಂದು ಲಕ್ಷ ಲಕ್ಷ ನಾಲ್ಕು ಹತ್ತು ಲಕ್ಷ ಹಾಂ ಒಂದು ಹತ್ತು ಲಕ್ಷ ಇದ್ದ ಕನ್ಷನ್ ನಮ್ಮ ಕಾಗದಿ ಇಪ್ಪತ್ತು ಲಕ್ಷ ಇದೆ ಇನ್ನೂ ಹದಿನೈದು ಲಕ್ಷ ಇದೆ ವ್ಯಾಲ್ಯೂಯೇಷನ್ ಅಷ್ಟಿದೆ ಆದರೆ ಇದನ್ನು ಮೂರು ಕೋಟಿ ಕೊಡಿಸ್ತೀವಿ ಅಂತ ಹೇಳಿದ್ರು ಅಂದರೆ ಎಪ್ಪತ್ತೈದು ಲಕ್ಷ ಆದರೆ ನಮ್ಮ ಯಜಮಾಡು ಫೈಟ್ ಮಾಡಿ ಮಾಡಿ ನಮಗೆ ದಾರಿ ಇಲ್ಲ ಜಾಗ ದಾರಿ ಇಲ್ಲ ಇರತ ಜಾಗದಲ್ಲಿ ತೊಂಬತ್ತೈದು ಲಕ್ಷ ಮುಖ್ಯ ರಸ್ತೆಗೆ ಒಂದು ಕೋಟಿ ಹತ್ತು ಲಕ್ಷ ಅವರು ಫಿಕ್ಸ್ ಮಾಡ್ಸಿ ಫಿಕ್ಸ್ ಮಾಡಿ ಆರು ತಿಂಗಳಾಯಿತು ನಮ್ಗೆ ನೋಟಿಸ್ ಬಂದು ಆರು ತಿಂಗಳಲ್ಲಿ ಯಾವ್ದನ್ನ ಈ ಕರ್ನಾಟಕದಲ್ಲಿ ಮಿನಿಸ್ಟ್ ಆಗಲಿ ಆರು ತಿಂಗಳಲ್ಲಿ ನಮ್ಗೆ ಅಮೌಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಸುಧಾರಣೆ ಅವರು ಆರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಯಾರೋ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅದನ್ನ ಎಸ್ಮೌಂಟ್ ಹೋಗ್ರೆ ಸುಧಾರಣೆ ಕೊಡ್ತೀರ ಆ ದಿನ ದುಡ್ಡು ಬಂತು ಎಲ್ಲರಿಗೂ ಏನು ಬಂತು ಇನ್ನೊಂದು ಕೋಟಿ ಕೊಡ್ತೀವಪ್ಪ ಎಲ್ಲರಿಗೂ ಕಂಚೋಣ ಅಂತ ಹೇಳಿದ್ರು ಎಲ್ಲಿ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಏನು ಪ್ರಾಬ್ಲಮ್ ಅಂತ ಹದಿಮೂರು ಜನಕ್ಕೆ ಮನೆ ಒಂದು ಕತ್ತುಗಳು ಬಂತು ಹದಿಮೂರು ಜನಕ್ಕೆ ಸುಮಾರು ಇಪ್ಪತ್ತೊಂದು ಎಕರೆ ಏನೋ ಬಂದು ತಾಲೂಕು ಆಫೀಸರ್ ಬಂದು ಎಲ್ಲರ ಸಮ್ಮುಖದಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಒಂದು ರೂಪಾಯಿ ಇಲ್ಲದೆ ಎಲ್ಲರ ಅಕೌಂಟ್ಗಳಿಗೆ ಪೂರ ತೊಂಬತ್ತೈದು ಲಕ್ಷ ಏನು ಅವರು ಸರ್ಕಾರ ಇದಾಗಿದೆ ತೊಂಬತ್ತೈದು ಲಕ್ಷ ಕೂಡ ಜಮಾ ಆಗಿದೆ ಯಾರು ಒಂದು ರೂಪಾಯಿ ಆಗಲಿ ಒಂದು ರೂಪಾಯಿ ನಂದು ಕೂಡ ಇಪ್ಪತ್ತು ಎಕರೆ ನಾನು ನನ್ನ ಸಂತೂ ಇಪ್ಪತ್ತೆಕರವಿದೆ ನಮ್ಮನ್ನು ಆಗಲಿ ನಾವೆಲ್ಲ ಸಕ್ರೆಗಳು ಕೊಟ್ಟಿದ್ದೀವಿ ನಾವೇ ನಮ್ಮನ್ನು ಯಾರೂ ಒಂದು ರೂಪಾಯಿ ಕೇಳಿಲ್ಲ ನಾವು ಯಾರು ಕೊಟ್ಟು ಇಲ್ಲ ಸುಮ್ಮನೆ ಯಾರು ಕೋಡಾರಿಗಳು ರೋಡಗಳು ಅನ್ಕೊಂಡ್ ಮಾತುಗಳು ಈಗ ಕಲೆಕ್ಸ್ಕೊಳ್ತಾರೆ ಸೂಚನೆ ನಾನು ಇದು ಕೊಡ್ತಾ ಇದ್ದಾರೆ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದಾರೆ ಲಾಭ ಇಲ್ಲದೆ ಸುಧಾಕರ್ ರೆಡ್ಡಿ ಏನು ಮಾಡೋದಿಲ್ಲ ಹೌದು ಅವ್ರು ಲಾಭ ಅಂದ್ರೆ ಏನು ಮಾಡಲ್ಲ ಚಿಂತಾಮಣಿ ಲಾಭಕ್ಕ ಅವ್ರು ಏನೇನು ಮಾಡ್ತಾರೆ ಚಿಂತಾಮಣಿ ರೈತರಿಗೆ ಚಿಂತಾಮಣಿ ಜನಕ್ಕೆ ಅವ್ರು ಏನು ಮಾಡ್ತಾರೆ ಯಾರದು ಆಗಲಿ ನಮ್ಮಣ್ಣ ಚೌಡಂಡಿ ಆಗಲಿ ಅವ್ರಿಗೆ ಅಂತ ವಿದ್ಯೆ ಕಳಿಸ್ಕೊಟ್ಟಿಲ್ಲ ಕಮಿಷನ್ ಮಾಡೋಕೆ ವಿದ್ಯೆ ಅವ್ರು ಕಳಿಸ್ಕೊಡ್ತಾ ಇರಲಿಲ್ಲ ಅವ್ರು ಕಳ್ಸಿಕೊಟ್ಟಿದ್ರೆ ಅವ್ರು ಹತ್ತು ವರ್ಷಗಳು ಸೋಲ್ತಾ ಇರಲಿಲ್ಲ ಅವರು ಹತ್ತು ವರ್ಷ ಸೋಲ್ತಾ ಇರಲಿಲ್ಲ ಶಾಂತಕ್ಕಾಗಲಿ ನಮ್ಮ ಚೌಡಣ್ಣ ಆಗಲಿ ಅವ್ರ ಕುಟುಂಬದಿಂದ ಬಂದ ಬಾರಿಸ್ತಕ್ಕಂತೆ ಅವ್ರು ಯಾರು ಅವತ್ತು ಅವ್ರು ಹೇಳ್ಕೊಡಿಲ್ಲ ನೀನು ಲೂಟಿ ಹೊಡಿಯಪ್ಪ ಅವರು ಹೊಡಿಯಪ್ಪ ನೀನು ಆಸವೇನವ್ರು ಹೊರಕೊಳಪ್ಪ ಈ ಕೆರೆ ಮಾಡ್ಕೊಳಪ್ಪ ಅಂತ ಅವ್ರು ಯಾವತ್ತೂ ಹೇಳ್ಕೊಟ್ಟಿಲ್ಲ ಅವರು ಯಾವತ್ತು ಹೇಳ್ಕೊಟ್ಟಿದ್ದಾರೆ ನಿಷ್ಠೆ ಪ್ರಾಮಾಣಿಕತೆ ಹೇಳ್ಕೊಟ್ಟಿದ್ದಾರೆ ಅದೇ ಅವ್ರು ಬಂದಿದ್ದೆ ಅದೇ ಅವ್ರ ಅರ್ಥದಲ್ಲಿದೆ ಇವತ್ತು ಆಗಲಿ ನಮ್ಮ ಏನು ನಡೀತಾ ಇದೆ ಅಂದರೆ ಆ ಸುಧಾಕರ್ ಕಟ್ಟವಂದರೆ ಈ ಅಪ್ಪನ ಹತ್ತು ವರ್ಷ ಇದ್ದ ನೀವು ನೋಡಿದೆ ಹತ್ತು ವರ್ಷ ನಿಮಗೂ ಮಾ ಈ ನಮ್ಮ ಕಾಕಿ ಇದ್ದಲ್ಲಿ ಯಾವಾಗೂ ಬೈರೇಗೌಡ ನನಗಿದ್ದವಾಗ ನಮ್ಮ ಕಾನ್ಸ್ಟಿಟೇ ವ್ಯಂಗಲ್ ಇತ್ತು ಬೈರೇಗೌಡ ಅಷ್ಟಿತ್ತು ಎಲೆ ಅಡುಗೆ ಕೊಡ್ತಾ ಇದ್ದರು ನಾನು ಇಪ್ಪತ್ತು ವರ್ಷ ರಾಜಕೀಯ ಬಂದು ಎರಡು ಸಾವಿರದ ಒಂದರಲ್ಲಿ ನಾನು ರಾಜಕೀಯ ಬಂದಿದ್ದೆ ಆವಾಗಿಂದ ಎಲ್ಲಿಗೆ ಎಲೆ ಅಡುಗೆ ಕೊಡ್ತಾ ಇದ್ದೆ ಏನೋ ಜನಕ್ಕೆ ಎಲೆ ಅಡುಗೆ ಕೊಟ್ಟು ಓಟ್ ಕೇಳ್ತಾ ಇದ್ದೆ ದುಡ್ಡಿನ ರಾಜಕೀಯ ಕಳಿಸಿದ್ದೆ ಈ ಮಹಾನ್ ಭಾವ ಜಯಕೃಷ್ಣ ಅವರೇ ದುಡ್ಡಿನ ರಾಜಕೀಯ ಕಳಿಸಿದ್ದು ನಮ್ಮ ಗಾಹಿ ಪಂಚಾಯಿತಿಯಲ್ಲಿ ಸುಮಾರು ಒಂದು ಓಟ್ಗೆ ಸಾವಿರದಿಂದ ಐನೂರು ರೂಪಾಯಿಂದ ಎರಡು ಸಾವಿರದಿಂದ ದುಡ್ಡು ಕಡಿಸಿದ್ವಿ ಯು ಎಲೆಕ್ಷನ್ ಆಗಿ ರೇಟ್ ಎಕ್ಸ್ ಮಾಡೋದು ಏನು ವ್ಯಾಪಾರ ಅನ್ನಿಸ್ಸೋ ವ್ಯಾಪಾರ ಅನ್ನಿಸ್ತು ನೀವು ಒಳ್ಳೆ ಕೆಲಸ ಮಾಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ ಯಾರು ಪ್ರತಿನಿಧಿ ನಾನು ಮೆಂಬರ್ ಆಗಿದ್ದೀನಿ ನಮ್ಮ ಊರಲ್ಲಿ ಸುಮಾರು ಸಾವಿರ ಓಟ್ ಇದೆ ನಾನು ಎಲ್ಲರಿಗೂ ಒಳ್ಳೆಯದು ಏನು ಒಳ್ಳೆಯ ಅನುಕೂಲ ಆಗೋಂಥ ಜನಕ್ಕೆ ಜನಕ್ಕೆ ಅನುಕೂಲ ಮಾಡ್ಕೊಂಡು ಕೆಲಸ ಮಾಡಿ ನೀವು ಮಾಡಿ ಅದು ನಾವು ತುಪ್ಪ ಹತ್ತು ವರ್ಷ ನಿಮಗೂ ಕೊಟ್ಟಿದ್ರು ಸುಮ್ಮನೆ ಇವಾಗ ರಿಟೈರ್ಡ್ ಕೊಟ್ಟಿದ್ರೆ ಇರಿ ಇವ್ರಿಗೆ ಎಕ್ಸಾಮ್ ಬರೀತಾ ಇದ್ದಾರೆ ಪಾಸ್ ಆಗ್ತಾರೋ ಫೈಲ್ ಆಗ್ತಾರೋ ಇನ್ನ ಎರಡು ವರ್ಷ ಇದೆ ಜನ ಓಟ್ ಆಗ್ತಾರೆ ಅವ್ರು ನೋಡ್ಕೊತಾರೆ ನೀವು ಸುಮ್ಮನೆ ಮನಾನಿರಿ ಸುಮ್ನೆ ಸುಮ್ನೆ ಅಲ್ಲೋಗದ ಅವ್ರು ಯಾರ ಒಂದು ಬಿಟ್ಟು ಇದು ಮಾಡ್ದೆ ದುಡ್ಡು ಕೊಡ್ತಾ ಇದ್ದಾರೆ ಐದು ವರ್ಷ ಕೊಡ್ತಾ ಇದಾರೆ ನೋಡಿದಿರ ಸಭೆ ನೀವು ಇಲ್ಲ ಪ್ರೂಫ್ ಮಾಡಿ ಸಭೆ ನಿಮ್ಗೆ ಕ್ಯಾನ್ಸಲ್ ಹೇಳಿದ್ದು ಐದು ವರ್ಷ ಕೊಡ್ತಾ ಇದ್ದೀವಿ ಹೇಳಿದಿರಲ್ಲ ನೀವು ಪ್ರೂಫ್ ಮಾಡಿ ನೀವು ಪ್ರೂಫ್ ಮಾಡಿ ಐದು ಲಕ್ಷ ಕೊಟ್ಟಿದ್ದೀರಪ್ಪ ನೀವು ಹದ್ಮೂರ್ ಜನ ರೈತರು ಕೊಟ್ಟಿದ್ದೀವಿ ಮಾಡ್ಕೊಳ್ಳಿ ಅವ್ರಿಗೆ ಏನ್ ಮಾಡ್ಕೊಂಡು ಯಾಕಂದ್ರೆ ಬಿಸ್ನೆಸ್ ಮ್ಯಾನ್ ಹಾಂ ಅವ್ರ ಬಿಸ್ನೆಸ್ ಮ್ಯಾನು ಅವ್ರು ಮಾಡ್ಕೊಂಡ್ಲಿ ಇವ್ರು ಬಿಸ್ನೆಸ್ ಮ್ಯಾನಲ್ಲ ಇವರು ಜನಕ್ಕಾಗಿ ಬಿಟ್ಟಿರೋದು ಅವ್ರ ಕುಟುಂಬ ಜನಕ್ಕಾಗಿ ಆದ್ರಿಂದ ದಯವಿಟ್ಟು ನೀವು ಅಲ್ಲೂ ಇಲ್ಲೂ ಬೈಕೊಂಬೇಡಿ ಇವಾಗ ನಮಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರು ಏನು ಮಾಡ್ತಾರೆ ಜನ ನೋಡ್ತಾ ಇದ್ದಾರೆ ಮತ್ತೆ ಎರಡು ವರ್ಷ ಎಲೆಕ್ಷನ್ ಬರುತ್ತೆ ಅವರು ಜನನೇ ಮಾಸ್ಕ್ ಕೊಡ್ತಾರೆ ಅವ್ರಿಗೆ ಯಾಸ್ಟ್ ಮಾಸ್ಕ್ ಕೊಡಬೇಕು ಏನು ಮಾಡಬೇಕು ಅವ್ರು ಕೊಡ್ತಾರೆ ನೀವು ಆರೋಗ್ಯ ಮನೆಗೆ ಇಲ್ಲಂದ್ರೆ ನಿಮ್ಗೆ ಏನಾದ್ರು ಹೇಳಿದ್ರೆ ಡಾಕ್ಯುಮೆಂಟ್ ಬರೋ ಪ್ರೂವ್ ಮಾಡಿ ನೋಡಪ್ಪ ಇಲ್ಲಿ ತಗೊಳ್ತಾ ಇದ್ದಾರೆ ಇವರು ಹೇಳಿದಾರಂತೆ ಇದ್ದಾರೆ ಪ್ರೂವ್ ಮಾಡಿ ನಾವು ಅದ್ರ ಬಗ್ಗೆ ನಾಲಿ ಬಗ್ಸ್ತೀವಿ ತುಂಬ ಸುಮ್ಮನೆ ನೀವು ಎಲ್ಲ ಬೇರೆ ದೇವಸ್ಥಾನದಲ್ಲಿ ಹೋಗೋದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ನೀವು ದಾನ ಮಾಡಿದ್ರಿ ಹತ್ತು ವರ್ಷ ದಾನ ಧರ್ಮಗಳು ನೋವು ಏನಪ್ಪ ಕೈಲೋಕಾಗಲ್ಲ ಅಷ್ಟು ದಾನ ಧರ್ಮಗಳು ನಮ್ಮೂರಿಗೆ ಸುಮಾರು ಹತ್ತು ಲಕ್ಷ ಐದು ಲಕ್ಷ ಮೂರು ಲಕ್ಷ ಎರಡು ಲಕ್ಷ ದಾನಗಳು ಯಾವ ದೇವಸ್ಥಾನದ ದಾನಗಳು ಮುರೇ ಹೋಮ ದಾನಗಳು ಐದು ವರ್ಷದ ಎಲ್ಲೋದ್ರಿ ಸಮಯ ಎಲ್ಲ ಎಲ್ಲೋಗಿದ್ರೆ ಸಮಯ ಐದು ವರ್ಷದ ಎಲ್ಲಿಗಿದ್ರಿ ಹುಡುಗ ಎರಡು ವರ್ಷ ಎರಡು ವರ್ಷದ ಎಲ್ಲಿದ್ದೀರಾ ಸಮಯ ನೀವು ಅತ್ಕೊಂಡ್ರಿ ನಿಮ್ಗೆ ಅಧಿಕಾರ ಹೋಗ್ಬೇಕಪ್ಪ ಅಂತ ಅನ್ಕೊಂಡ್ರಿ ನೀವು ಎಲ್ಲಿದ್ದೀರಪ್ಪ ನೀವು ಇವಾಗ ನಿಜದಲ್ಲಿ ಇದ್ದವ್ರೆ ನಮ್ಮ ಜೊತೆ ಇದ್ದಾರೆ ನೀನು ಇವಾಗ ನೀನು ಬಂಡವಾಳ ಎಲ್ಲ ಗೊತ್ತಾಗಿದೆ ಜನಕ್ಕೆ ಇವರೆಲ್ಲ ಕೆಲವರೆಲ್ಲ ನಿಂದ್ರೆ ಇದ್ದವ್ರಲ್ಲ ನಮ್ಮ ಜೊತೆ ಇದ್ದಾರೆ ನಿಮ್ಮ ಬಂಡವಾಳ ಎಲ್ಲ ನಮ್ಗೆ ಗೊತ್ತಾಗಿದೆ ಇವಾಗ ಒಬ್ಬೊಬ್ಬರು ಒಬ್ಬ ನಿಮ್ಮ ನಮ್ಮ ಯಜಮಾನ ಸೌಧ ಇರೋದು ಒಂದು ಸಾವಿರ ಎರಡು ಸಾವಿರ ಕೊಟ್ಟಲ್ಲ ಸೊ ನಿಮ್ಮ ಮೂವತ್ತು ಸಾವಿರ ಹೊಟ್ಟು ನಾವು ಗೊತ್ತಿಲ್ಲ ಆ ಯಾಕೆ ಅಂದರೆ ಅವರೊಂದು ಗತ್ತಿದೆ ಅವ್ರಿಗೆ ಅವರು ಯಾವಾಗ ಆಣೆ ಯಾವಾಗ ಅವರು ಇದ್ದಷ್ಟು ಇದ್ದು ಇರಲಿ ಇಲ್ಲಿ ಇಲ್ದಿರಲಿ ಅವ್ರು ಹಣೆನೆ ಅವ್ರ ಕುಟುಂಬನೇ ಆಣೆ ಕುಟುಂಬ ಅದು ನೀವು ಮನ್ಸ್ಕೊಂಡ್ಬಿಟ್ಟು ಏನಂದ್ರೆ ಏನಂದ್ರೆ ಮಾತಾಡೋದು ಎಲ್ಲ ಮಾತಾಡಬೇಡಿ ದಯವಿಟ್ಟು ನೀವು ಮುಂಚೆ ಹಿಂದೆ ಇದ್ರೆ ಮಾತಾಡದೆ ನಿಮ್ಮದು ಚಿತ್ರ ಚಿತ್ರ ನಾವು ಹೇಳ್ಬೇಕಾಗುತ್ತೆ ನಾನು ಇಷ್ಟೊಂದು ಪೇಪರ್ ಬಂದಿರಲಿಲ್ಲ ಸುಮ್ಮನೆ ನೀವು ಬಂದು ಇವೆಲ್ಲ ಮಾಡಬೇಡಿ ಏನೋ ಜನ ಕಲ್ಕು ಮಾಡ್ಕೊಳ್ತಾ ಇದ್ದಾರೆ ನಮಗೂ ರೈತರಿಗೆ ಎಲ್ಲ ಸ್ಟೇಟಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ ಏನಂತ ಕೆ ಡಿ ಪಿಗೆ ಕೊಡಬಾರ್ದು ಅಂತ ಕೊಟ್ಟಿರೋದು ಗಲಾಟೆ ಇದ್ರು ಕೊಟ್ಟಿರೋದು ನಮ್ಮ ತಾಕ್ತಿ ಅವರು ನಮ್ಮ ಮಕ್ಳಿಗೆ ಒಳ್ಳೇದಾಗಲಿ ಬಿಡು ನಾವೇನು ದುಡ್ಡುಗೆ ಆಸೆ ಅಲ್ಲ ನಮಗೂ ದೇವ್ ಕೊಟ್ಟಿದ್ದಾರೆ ನಾವೇನೊಂದು ಸಂಭಾಷಣೆ ನಮ್ಮ ಮಕ್ಕಳು ಒಳ್ಳೇದಾಗ್ಲಿ ನಮ್ಮ ಚಿತ್ತಾಮರ ತಾಲೂಕು ಇಲ್ಲೇ ಕೆಲಸಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ ಅವ್ನು ನಾವು ಕೆಲಸ ಮಾಡ್ತಾಯಿದ್ದೀವಿ ನಾವು ಅವ್ರು ಸಾಕಾಗ ಬರ್ತಾಯಿದ್ದೀವಿ ಸುಮ್ ಸುಮ್ಮನೆ ನೀವು ಎಲ್ಲರೂ ನಾನು ಅವ್ರ ಬಗ್ಗೆ ಕೇಳ್ತಾ ಇದ್ದರೆ